ಸ್ನೇಹಿತರೆ ನಮಸ್ತೆ. ಸೊ ಮುಂಬರುವಂತಹ PSI ಆಗಿರ್ಬೋದು, VAO, ಅದೇ ರೀತಿಯಾದ PDO ಪರೀಕ್ಷೆಗಳಿಗೆ ಪೂರಕವಾದಂತಹ ಪ್ರಮುಖವಾದಂತಹ ವಿಷಯ ಕರ್ನಾಟಕದಲ್ಲಿ ಪ್ರಮುಖ ವನ್ಯಜೀವಿ ಸಂರಕ್ಷಣಾ ಧಾಮಗಳು. ಇವುಗಳ ಕುರಿತು ನಾವು ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ನಾವಿಲ್ಲಿ ನೋಡ್ತಾ ಬಂದಾಗ ಬೆಂಗಳೂರು ವೃತ್ತದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ವನ್ಯಜೀವಿ ಸಂರಕ್ಷಣಾ ಧಾಮಗಳ ಬಗ್ಗೆ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ರಾಮದೇವರ ಬೆಟ್ಟ ಅದು ರಣಹದ್ದುಗಳಿಗೆ ಪ್ರಸಿದ್ಧಿಯಾದಂಥದ್ದು. ರಾಮನಗರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ರಾಮದೇವರ ಬೆಟ್ಟ ಬರುವುದು ರಾಮನಗರ ಜಿಲ್ಲೆಯಲ್ಲಿ. ರಣಹದ್ದುಗಳಿಗಾಗಿ ಇರ್ತಕ್ಕಂತಹ ಒಂದು ವನ್ಯಜೀವಿ ಅಭಯಾರಣ್ಯ ಅಂಥೇಳಿ ನಾವಿದನ್ನು ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಕಾಮಸಂದ್ರ ವನ್ಯಜೀವಿ ಧಾಮ, ಇದು ಕೋಲಾರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇದರ ವಿಸ್ತೀರ್ಣವನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, 78.62 ಚದರ್ ಕಿಲೋಮೀಟರ್ ಒಂದು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂತಂದರೆ ಕಾಮಸಂದ್ರ ವನ್ಯಜೀವಿ ಧಾಮ. ಇದು ಕೋಲಾರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ನಿಮಗೆ ಗೊತ್ತಿರಲಿ. ನೆಕ್ಸ್ಟು ಮೈಸೂರು ವೃತ್ತದಲ್ಲಿ ಬರ್ತಕ್ಕಂತಹ ಪ್ರಮುಖ ವನ್ಯಜೀವಿ ತಾಣಗಳನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಆದಿಚುಂಚನಗಿರಿ ನವಿಲು ಧಾಮ ಅಂತಕ್ಕಂಥದ್ದು. ನವಿಲುಗಳಿಗೆ ಪ್ರಸಿದ್ಧಿಯನ್ನು ಪಡೆದಂತಹ ಈ ಒಂದು ವನ್ಯಜೀವಿ ಧಾಮ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಅದೇ ರೀತಿಯಾಗಿ ರಂಗನತಿಟ್ಟು ಪಕ್ಷಿಧಾಮ, ಇದು ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಕರ್ನಾಟಕದ ಪಕ್ಷಿ ಕಾಶಿ ಅಂತೇಳಿ ಈ ರಂಗನತಿಟ್ಟು ಪಕ್ಷಿಧಾಮವನ್ನು ಕರೀತಾರೆ. ಕರ್ನಾಟಕದ ಅತಿ ದೊಡ್ಡ ಪಕ್ಷಿಧಾಮ ಯಾವುದು ಅಂತಂದರೆ ಅದು ರಂಗನತಿಟ್ಟು ಪಕ್ಷಿಧಾಮ. ಇದು ಕಾವೇರಿ ನದಿಯ ದಂಡೆಯ ಮೇಲೆ ಇರ್ತಕ್ಕಂಥದ್ದು. 2022ರಂದು ಇದನ್ನು ರಾಮ್ಸಾರ್ ಸೈಟ್ ಅಂಥೇಳಿ ಡಿಕ್ಲೇರ್ ಕೂಡ ಮಾಡಿದ್ದಾರೆ. ಇದು ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಅರಬಿತಿಟ್ಟು ಪಕ್ಷಿಧಾಮ ಅಂತಕ್ಕಂಥದ್ದು ಇದು ಮೈಸೂರಲ್ಲಿ ಕಂಡುಬರ್ತದೆ. ಇದು ಲಕ್ಷ್ಮಣ ತೀರ್ಥ ನದಿಯ ಹತ್ತಿರ ಇರ್ತಕ್ಕಂತಹ ಒಂದು ಪಕ್ಷಿಧಾಮ ಆಗ್ತದೆ. ಇಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಪ್ರಾಣಿಗಳು ಚಿರತೆ, ಮೊಲ, ಜಿಂಕೆ, ಅದೇ ರೀತಿ ನರಿ. ಜೊತೆಗೆ ಇದೊಂದು ಪಕ್ಷಿಧಾಮವಾಗಿದೆ. ಸುಮಾರು ವಿವಿಧ ರೀತಿಯ ಪಕ್ಷಿಗಳನ್ನು ನಾವಿಲ್ಲಿ ಕಾಣೋದಕ್ಕೆ ಸಿಗ್ತದೆ. ಅರಬಿತಿಟ್ಟು ಪಕ್ಷಿಧಾಮ ಕಂಡುಬರ್ತಕ್ಕಂಥದ್ದು ಮೈಸೂರಿನಲ್ಲಿ, ಇದು ನಿಮಗೆ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಒನ್ ಚಾಮರಾಜನಗರ ವೃತ್ತದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ವನ್ಯಜೀವಿ ಧಾಮಗಳನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ BRT ಹುಲಿ ಸಂರಕ್ಷಿತ ಪ್ರದೇಶ ಅಂತಕ್ಕಂಥದ್ದು ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳ ನಡುವೆ ಇರ್ತಕ್ಕಂತಹ ಒಂದು ಹುಲಿ ಸಂರಕ್ಷಿತ ಪ್ರದೇಶ ಅಂಥೇಳಿ ನಾವು BRTಯನ್ನು ಕರಿಬೋದು. ಅದೇ ರೀತಿಯಾಗಿ ಇದನ್ನು 2011ರಲ್ಲಿ ಹುಲಿ ಸಂರಕ್ಷಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡ್ತಾರೆ. ಇದರ ವಿಸ್ತೀರ್ಣ ಬಂದ್ಬಿಟ್ಟು 574.282 ಚದರ್ ಕಿಲೋಮೀಟರ್ ಇದರ ಒಂದು ವ್ಯಾಪ್ತಿಯನ್ನಿದು ಹೊಂದಿದೆ. ಜೊತೆಗೆ ಮಲೆ ಮಹದೇಶ್ವರ ವನ್ಯಧಾಮ, ಇದು ಕೂಡ ಚಾಮರಾಜನಗರದಲ್ಲಿ ಕಂಡುಬರ್ತದೆ. ಪೂರ್ವ ಘಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಈ ಮಲೆ ಮಹದೇಶ್ವರ ವನ್ಯಧಾಮ ಇದು ಅದರ ಪೂರ್ವಕ್ಕೆ ಏನು ಮಾಡ್ತದೆ ಅಂದರೆ ಕಾವೇರಿ ವನ್ಯಜೀವಿ ಧಾಮವನ್ನು ಒಳಗೊಂಡಿದೆ. ಅದೇ ರೀತಿ ದಕ್ಷಿಣಕ್ಕೆ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ. ಸೊ ಈ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರ್ತಕ್ಕಂಥದ್ದು ತಮಿಳುನಾಡಲ್ಲಿ. ಅದೇ ರೀತಿ ಪಶ್ಚಿಮಕ್ಕೆ ಬಿಳಿಗಿರಿ ರಂಗಸ್ವಾಮಿ ದೇವಾಲಯದ ಹುಲಿ ಸಂರಕ್ಷಿತ ಪ್ರದೇಶವನ್ನು ನಾವಿಲ್ಲಿ ಕಾಣ್ಬೋದು. ಸೊ ನೋಡಿ, ಉತ್ತರ ಮತ್ತು ಪೂರ್ವಕ್ಕೆ ಕಾವೇರಿ ವನ್ಯ ಅಭಯಾರಣ್ಯ ಕಂಡುಬರ್ತದೆ. ಅದೇ ರೀತಿ ದಕ್ಷಿಣಕ್ಕೆ ಬಂದಾಗ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರ್ತದೆ. ನೆಕ್ಸ್ಟು ಅದೇ ರೀತಿ ಪಶ್ಚಿಮಕ್ಕೆ ಬಂದಾಗ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಅಂತಕ್ಕಂಥದ್ದು, ಸೊ ಅದರ ಒಂದು ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರ್ತದೆ. ಅದೇ ರೀತಿ ಇಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖವಾದ ಪ್ರಾಣಿ ಯಾವುದು ಅಂತಂದರೆ ಸೊ ಹುಲಿ ಮತ್ತು ಆನೆ. ಸೊ ಇಲ್ಲಿ ಕಂಡುಬರುವಂತಹ ಪ್ರಮುಖವಾದ ಪ್ರಾಣಿಗಳಂತಂದರೆ ಆನೆ ಮತ್ತು ಹುಲಿಗಳು ಕಂಡುಬರ್ತವೆ. ಇದು ಕೂಡ ನಮಗೆ ಇಂಪಾರ್ಟೆಂಟ್ ಆಗ್ತದೆ. ಸೊ ಮುಂದುವರಿದು ನಾವು ಇಲ್ಲಿ ನೋಡ್ತಾ ಬಂದಾಗ ಚಾಮರಾಜನಗರ ವೃತ್ತದಲ್ಲಿ ಕಾವೇರಿ ವನ್ಯಜೀವಿ ಅಭಯಾರಣ್ಯ ಅಂತಕ್ಕಂಥದ್ದು ಇದು ಮಂಡ್ಯ, ಚಾಮರಾಜನಗರ ಮತ್ತು ರಾಮನಗರ ಮೂರು ಜಿಲ್ಲೆಗಳಲ್ಲಿ ತನ್ನ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಕಾವೇರಿ ನದಿಯು ಅದರ ಮಧ್ಯದಲ್ಲಿ ಹಾದು ಹೋಗುತ್ತದೆ. ಸೊ ಕಾವೇರಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಾವೇರಿ ನದಿ ಅಂತಕ್ಕಂಥದ್ದು ಹಾದು ಹೋಗ್ತದೆ. ಸುಮಾರು 510 ಒಂದು ಕಿಲೋಮೀಟರ್ ವ್ಯಾಪ್ತಿಯನ್ನು ಇದು ಹೊಂದಿದೆ ಸ್ನೇಹಿತರೆ. 510 ಕಿಲೋಮೀಟರ್ ವ್ಯಾಪ್ತಿಯನ್ನು ಇದು ಹೊಂದಿರತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟು ಪೊನ್ನಾಚಿ ಬೆಟ್ಟ ಅಂತಕ್ಕಂಥದ್ದು ಕಾವೇರಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಂಡುಬರ್ತದೆ. ಸೊ ಇದನ್ನ ನೆನ್ಪಿಟ್ಕೊಳ್ಳಿ, ಪೊನ್ನಾಚಿ ಬೆಟ್ಟ ಅಂತಕ್ಕಂಥದ್ದು ಯಾವ ಒಂದು ಅಭಯಾರಣ್ಯದಲ್ಲಿ ಕಂಡುಬರ್ತದೆ ಅಂತಂದರೆ ಸೊ ಅದು ಕಾವೇರಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಂಡುಬರ್ತದೆ. ಇಲ್ಲಿ ಬೆಂಗಾಲಿ ಹುಲಿ, ಅದೇ ರೀತಿ ಆನೆ ಅಂತಕ್ಕಂಥವು ಪ್ರಮುಖ ಪ್ರಾಣಿ ಆಗ್ತದೆ. ಸೊ ಬೆಂಗಾಲಿ ಹುಲಿಯಾಗಿರ್ಬೋದು, ಅದೇ ರೀತಿ ಆನೆ ಇಲ್ಲಿರುವಂತಹ ಪ್ರಮುಖ ಪ್ರಾಣಿಗಳು. ಸೊ ನೆಕ್ಸ್ಟ್ ಒನ್ ನಾವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಕೊಡಗು ವೃತ್ತ ಅಂತಕ್ಕಂಥದ್ದು. ಸೊ ಕೊಡಗು ವೃತ್ತದಲ್ಲಿ ಕಂಡುಬರ್ತಕ್ಕಂಥದ್ದು ಪುಷ್ಪಗಿರಿ, ತಲಕಾವೇರಿ, ಅದೇ ರೀತಿಯಾಗಿ ಬ್ರಹ್ಮಗಿರಿ ಅಂತಕ್ಕಂತಹ ಮೂರು ಪ್ರಮುಖವಾದ ಸೊ ವನ್ಯಜೀವಿ ಧಾಮಗಳನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಸೊ ಮೊದಲಿಗೆ ನಾವು ಪುಷ್ಪಗಿರಿಯನ್ನು ನೋಡ್ತಾ ಬಂದಾಗ ಪುಷ್ಪಗಿರಿ ಬೆಟ್ಟವು ಪುಷ್ಪಗಿರಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಇರುವ ಅತ್ಯಂತ ಎತ್ತರವಾದಂತಹ ಬೆಟ್ಟ. ಸೊ ನಾವು ಕರ್ನಾಟಕದ ಬೆಟ್ಟಗಳ ಸಾಲನ್ನು ನೋಡ್ತಾ ಬಂದಾಗ ಸೊ ಪುಷ್ಪಗಿರಿ ಬೆಟ್ಟ ಅಂತಕ್ಕಂಥದ್ದು ನಮಗೆ ಮುಖ್ಯವಾಗ್ತದೆ. ಸೊ ಹಾಗಾಗಿ ಈ ಒಂದು ಪುಷ್ಪಗಿರಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಸೊ ಕಂಡುಬರುವಂತಹ ಎತ್ತರವಾದಂತಹ ಬೆಟ್ಟ ಯಾವುದು ಅಂತಂದರೆ ಅದು ಪುಷ್ಪಗಿರಿ ಬೆಟ್ಟ. ನೆಕ್ಸ್ಟು ತಲಕಾವೇರಿ ಅಂತಕ್ಕಂಥದ್ದು ತಲಕಾವೇರಿ ವನ್ಯಜೀವಿ ಅಭಯಾರಣ್ಯ. ಸೊ ಇದು ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ತಾಣ ಮತ್ತು ಜಾಗತಿಕ ಜೀವ ವೈವಿಧ್ಯತೆಯ ಒಂದು ಹಾಟ್ಸ್ಪಾಟ್ ಅಂಥೇಳಿ ಕರೆಸ್ಕೊಳ್ತದೆ. ಸೊ ಇದು ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರ್ತದೆ. ಯಾವುದು? ತಲಕಾವೇರಿ ವನ್ಯಜೀವಿ ಅಭಯಾರಣ್ಯ ಅಂತಕ್ಕಂಥದ್ದು.
ಸೊ ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಿದೆ. 1987ರಲ್ಲಿ ಸಂರಕ್ಷಿತ ಪ್ರದೇಶವೆಂದು ಅಧಿಕೃತವಾಗಿ ಘೋಷಿಸಲಾಗಿದೆ. ಸೊ 1957ರಲ್ಲಿ ಇದನ್ನು ಸಂರಕ್ಷಿತ ಒಂದು ಪರಿಸರ ಅಂಥೇಳಿ ಇದನ್ನು ಘೋಷಣೆ ಮಾಡಿದ್ದಾರೆ. ಸೊ ಇಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಬೆಟ್ಟ ಶ್ರೇಣಿಗಳು ಯಾವುವು ಅಂತಂದರೆ, ಸೊ ರಾಣಿಪುರಂ ಬೆಟ್ಟಗಳು, ಅದೇ ರೀತಿ ಕೊಟ್ಟಂಚೇರಿ ಬೆಟ್ಟಗಳು ಅಂತಕ್ಕಂಥವು ಈ ತಲಕಾವೇರಿ ವನ್ಯಜೀವಿ ಅಭಯಾರಣ್ಯದಲ್ಲಿರ್ತಕ್ಕಂತಹ ಪ್ರಮುಖವಾದ ಎರಡು ಬೆಟ್ಟಗಳಾಗ್ತವೆ ಸ್ನೇಹಿತರೆ. ಸೊ ಇದು ತುಂಬ ಇಂಪಾರ್ಟೆಂಟ್ ನೋಡಿ. ಅದೇ ರೀತಿಯಾಗಿ ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯ ಅಂತಕ್ಕಂಥದ್ದು, ಸೊ ಇದು ರಾಜ್ಯದ ಕೊಡಗು ಜಿಲ್ಲೆಯಲ್ಲಿದೆ. ಸೊ ಅಂದರೆ ಬ್ರಹ್ಮಗಿರಿ ಕಂಡುಬರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಸೊ ಪಶ್ಚಿಮ ಘಟ್ಟಗಳಲ್ಲಿ ಈ ಒಂದು ಅಭಯಾರಣ್ಯ ಅಂತಕ್ಕಂಥದ್ದು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ನೆಕ್ಸ್ಟು ಬ್ರಹ್ಮಗಿರಿ ಅಭಯಾರಣ್ಯದ ಮಧ್ಯದಲ್ಲಿ ಹರಿತಕ್ಕಂತಹ ನದಿ ಯಾವುದು ಅಂತಂದರೆ, ಸೊ ಅದು ಬ್ರಹ್ಮಗಿರಿ ನದಿಯನ್ನು ಇದು ಒಳಗೊಂಡಿದೆ. ಸೊ ಬ್ರಹ್ಮಗಿರಿ ನದಿ ಬಂದ್ಬಿಟ್ಟು ಬ್ರಹ್ಮಗಿರಿ ಅಭಯಾರಣ್ಯದಲ್ಲಿ ಹರಿತಕ್ಕಂತಹ ಪ್ರಮುಖವಾದ ನದಿಯಾಗಿದೆ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮಂಗಳೂರು ವೃತ್ತ. ಸೊ ಮಂಗಳೂರು ವೃತ್ತದಲ್ಲಿ ಸೋಮೇಶ್ವರ ವನ್ಯಜೀವಿ ಅಭಯಾರಣ್ಯ ಅಂತಕ್ಕಂಥದ್ದು ತುಂಬ ಮುಖ್ಯವಾಗ್ತದೆ. ಸೊ ಇದು ಉಡುಪಿ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಸುಮಾರು 314 ಚದರ್ ಕಿಲೋಮೀಟರ್ ವ್ಯಾಪ್ತಿಯನ್ನು ಇದು ಹೊಂದಿದೆ. ಜೊತೆಗೆ ಸೋಮೇಶ್ವರ ಒಂದು ವನ್ಯಜೀವಿ ಅಭಯಾರಣ್ಯ ಪಶ್ಚಿಮ ಘಟ್ಟದ ಕೆಳಭಾಗದಲ್ಲಿ ಕಂಡುಬರ್ತದೆ. ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಗಳ ಗಡಿಯಲ್ಲಿ ಇದು ಹಂಚಿಕೆಯಾಗಿರೋದನ್ನು ನಾವೆಲ್ಲ ಕಾಣ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟು ಮೂಕಾಂಬಿಕೆ ವನ್ಯಧಾಮ ಅಂತಕ್ಕಂಥದ್ದು ಉಡುಪಿ ಜಿಲ್ಲೆಯ ಪಶ್ಚಿಮ ಘಟ್ಟದೊಳಗೆ, ಪಶ್ಚಿಮ ಘಟ್ಟಗಳಲ್ಲಿ ಇದು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಚಕ್ರ ಮತ್ತು ಸೌಪರ್ಣಿಕಾ ನದಿಗಳನ್ನು ತನ್ನ ಮಡಿಲಲ್ಲಿ ಹೊಂದಿರತಕ್ಕಂತಹ ಒಂದು ವನ್ಯಧಾಮ ಯಾವುದು ಅಂತಂದರೆ, ಸೊ ಅದು ಮೂಕಾಂಬಿಕಾ ವನ್ಯಧಾಮ ಅಂತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಕೊಡಚಾದ್ರಿ ಬೆಟ್ಟಗಳು ಮತ್ತು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಸೊ ಈ ಒಂದು ವನ್ಯಧಾಮದಲ್ಲಿ ಕಂಡುಬರ್ತದೆ. ಸೊ ಕೊಡಚಾದ್ರಿ ಬೆಟ್ಟಗಳಂತ ನಾವೇನು ಕರಿತೀವಿ, ಅದೇ ರೀತಿ ಕೊಲ್ಲೂರು ಮೂಕಾಂಬಿಕೆ ಅಂತೇನು ಪ್ರಸಿದ್ಧಿಯನ್ನು ಪಡೆದಂತಹ ದೇವಸ್ಥಾನ ಸೊ ಈ ಒಂದು ಅಭಯಾರಣ್ಯದಲ್ಲಿ ಇರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೆನರಾ ವೃತ್ತ ಅಥವಾ ಸಿರಸಿ. ಸೊ ಇಲ್ಲಿ ದಾಂಡೇಲಿ ಹುಲಿ ಸಂರಕ್ಷಿತ ತಾಣ ಅಂತಕ್ಕಂಥದ್ದಿದೆ. ಸೊ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಸೊ ಗ್ರೇಟ್ ಹಾರ್ನ್ಬಿಲ್ ಮತ್ತು ಮಲಬಾರ್ ಫೈಡ್ ಹಾರ್ನ್ಬಿಲ್ ಅಂತಕ್ಕಂತಹ ಪಕ್ಷಿಗಳು ಸೊ ಈ ಒಂದು ಅಭಯಾರಣ್ಯದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾವೆ. ಸೊ 2006ರಲ್ಲಿ ಅಂಶಿ ದಾಂಡೇಲಿ ಹುಲಿ ಸಂರಕ್ಷಿತ ಪ್ರದೇಶ ಅಂಥೇಳಿ ಇದನ್ನು ಘೋಷಣೆ ಕೂಡ ಮಾಡಿದ್ದಾರೆ. ಸೊ ಇದು ಒಂದು ಇವಾಗ ಹುಲಿ ಸಂರಕ್ಷಿತ ತಾಣ ಅಂತ ಕೂಡ ಇದು ಕರೆಸ್ಕೊಳ್ತದೆ. ನೆಕ್ಸ್ಟ್ ಅತ್ತಿವೇರಿ ಪಕ್ಷಿಧಾಮ ಅಂತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಸೊ ಇದು ತುಂಬ ಮುಖ್ಯವಾಗ್ತದೆ ಸ್ನೇಹಿತರೆ. ಸೊ ಅತ್ತಿವೇರಿ ಪಕ್ಷಿಧಾಮ ಅಂತಕ್ಕಂಥದ್ದು ಯಾವ ಒಂದು ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತಂದರೆ, ಸೊ ಅದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಇದು ನಿಮಗೆ ಗೊತ್ತಿರಲಿ. ನೆಕ್ಸ್ಟು ಶಿವಮೊಗ್ಗ ವೃತ್ತದಲ್ಲಿ, ಸೊ ಶಿವಮೊಗ್ಗ ವೃತ್ತದಲ್ಲಿ ವನ್ಯಜೀವಿ ಧಾಮ ಯಾವುದು ಅಂತಂದರೆ ಶೆಟ್ಟಿಹಳ್ಳಿ ಅಂತಕ್ಕಂಥದ್ದು. ಸೊ ಶೆಟ್ಟಿಹಳ್ಳಿ ವನ್ಯಜೀವಿ ಧಾಮ ಅಂತಕ್ಕಂಥದ್ದು ಸುಮಾರು 23 ನವೆಂಬರ್ 1974ರಲ್ಲಿ ಇದನ್ನು ವನ್ಯಜೀವಿ ಅಭಯಾರಣ್ಯ ಅಂಥೇಳಿ ಘೋಷಣೆ ಮಾಡ್ತಾರೆ.
ಸೊ ನೆಕ್ಸ್ಟು ಗುಡುವಿ ಪಕ್ಷಿಧಾಮ ಅಂತಕ್ಕಂಥದ್ದು ಇನ್ನೊಂದು ಪ್ರಮುಖವಾದ ಪಕ್ಷಿಧಾಮ. ಸೊ ಇದು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ನೆಕ್ಸ್ಟು ಚಿಕ್ಕಮಗಳೂರು ವೃತ್ತದಲ್ಲಿ. ಸೊ ಚಿಕ್ಕಮಗಳೂರು ವೃತ್ತದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖವಾದ ಸಂರಕ್ಷಿತ ತಾಣ ಅಂತಂದರೆ ಅದು ಭದ್ರಾ ಹುಲಿ ಸಂರಕ್ಷಿತ ತಾಣ. ಸೊ ಇದು ಮುಳ್ಳಯ್ಯನಗಿರಿ ಮತ್ತು ಹೆಬ್ಬೆಗಿರಿ, ಗಂಗೆಗಿರಿ ಮತ್ತು ಬಾಬಾ ಬುಡನ್ಗಿರಿ ಬೆಟ್ಟಗಳ ಸುಂದರವಾದ ಒಂದು ಬೆಟ್ಟಗಳ ಅಡಿಯಲ್ಲಿ ಸೊ ಇರ್ತಕ್ಕಂತಹ ಪ್ರಮುಖವಾದ ಹುಲಿ ಸಂರಕ್ಷಿತ ತಾಣ ಯಾವುದು ಅಂತಂದರೆ ಅದು ಭದ್ರಾ ಹುಲಿ ಸಂರಕ್ಷಿತ ತಾಣ ಸ್ನೇಹಿತರೆ. ಸೊ ಹಾಗಾಗಿ 551 ಅಡಿ ಎತ್ತರದ ಹೆಬ್ಬೆ ಜಲಪಾತವು ಸೊ ಈ ಒಂದು ಅಭಯಾರಣ್ಯದ ಪೂರ್ವ ಭಾಗದಲ್ಲಿ ಕಂಡುಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಸೊ 551 ಅಡಿ ಎತ್ತರವಾದಂತಹ ಹೆಬ್ಬೆ ಜಲಪಾತ ಸೊ ಈ ಅಭಯಾರಣ್ಯದ ಭದ್ರಾ ಹುಲಿ ಸಂರಕ್ಷಿತ ತಾಣದ ಪೂರ್ವಕ್ಕೆ ಕಂಡುಬರ್ತಕ್ಕಂತಹ ಮುಖ್ಯವಾದ ಜಲಪಾತವಾಗ್ತದೆ. ಮಾಣಿಕ್ಯಧಾರ ಜಲಪಾತ ಅಂತಕ್ಕಂಥದ್ದು ಕೂಡ ಈ ಒಂದು ಅಭಯಾರಣ್ಯದ ಹತ್ತಿರದಲ್ಲಿ ಕಂಡುಬರ್ತದೆ. ಬಾಬಾ ಬುಡನ್ಗಿರಿ ಬೆಟ್ಟದಲ್ಲಿದೆ, ಬಾಬಾ ಬುಡನ್ಗಿರಿ ಬೆಟ್ಟ, ಅದೇ ರೀತಿ ಭದ್ರಾ ನದಿಯ ಉಪನದಿಗಳು ಸೊ ಅಭಯಾರಣ್ಯದ ಮೂಲಕ ಪ್ರವೇಶ ಪಡಿತಕ್ಕಂಥದ್ದು. ಸೊ ಅಂದರೆ ಅಲ್ಲಿ ಹಾದು ಹೋಗ್ತಕ್ಕಂಥದ್ದನ್ನು ನಾವೆಲ್ಲ ಕಾಣ್ಬೋದು. ನೆಕ್ಸ್ಟು ವನ್ಯಜೀವಿ ಅಭಯಾರಣ್ಯವು 1998ರಲ್ಲಿ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಎಂದು ಘೋಷಣೆ ಮಾಡಿದೆ. ಸೊ ವನ್ಯಜೀವಿ ಅಭಯಾರಣ್ಯ 1998ರಲ್ಲಿ ಇದನ್ನು ಟೈಗರ್ ಪ್ರಾಜೆಕ್ಟ್ಗೆ ಸೇರ್ಪಡೆ ಮಾಡಿದ್ದಾರೆ. ಸೊ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ಗೆ ಇದನ್ನು ಸೇರ್ಪಡೆ ಮಾಡಿದ್ದಾರೆ. ಸೊ ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ ಬಂದಾಗ ಧಾರವಾಡ ವೃತ್ತ. ಸೊ ಧಾರವಾಡ ವೃತ್ತದಲ್ಲಿ ರಾಣೆಬೆನ್ನೂರಿನಲ್ಲಿ ಕಂಡುಬರ್ತಕ್ಕಂತಹ ಕೃಷ್ಣ ಮೃಗ ವನ್ಯಧಾಮ ಅಂತಕ್ಕಂಥದ್ದು ಇದು ಹಾವೇರಿ ಜಿಲ್ಲೆಗೆ ಸಂಬಂಧಪಡ್ತದೆ. ಕೃಷ್ಣ ಮೃಗಗಳನ್ನು ರಕ್ಷಿಸಲು ರಾಣೆಬೆನ್ನೂರು ಕೃಷ್ಣ ಮೃಗ ಅಭಯಾರಣ್ಯವನ್ನು 1974ರಂದು ವನ್ಯಜೀವಿ ಅಭಯಾರಣ್ಯವೆಂದು ಘೋಷಣೆ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನೋಡಿ, ಧಾರವಾಡ ವೃತ್ತದಲ್ಲಿ ಕಂಡುಬರ್ತಕ್ಕಂಥದ್ದು ಹಾವೇರಿಯಲ್ಲಿರುವ ಸೊ ರಾಣೆಬೆನ್ನೂರು ಕೃಷ್ಣಮೃಗ ವನ್ಯಧಾಮ ಅಂತೇಳಿ. ಕಪ್ಪತಗುಡ್ಡ ವನ್ಯಧಾಮ, ಸೊ ಇದು ಗದಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಉತ್ತರ ಕರ್ನಾಟಕದ ಒಂದು ಸಹ್ಯಾದ್ರಿ ಅಂತೇಳಿ ಈ ಕಪ್ಪತಗುಡ್ಡವನ್ನು ಕರೀತಾರೆ. ಸೊ ಇದು ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಇದು ಕಂಡು ಬರ್ತಕ್ಕಂಥದ್ದು ಗದಗ ಜಿಲ್ಲೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬಳ್ಳಾರಿ ವೃತ್ತದಲ್ಲಿ. ಸೊ ಈ ಬಳ್ಳಾರಿ ವೃತ್ತದಲ್ಲಿ ಕಂಡುಬರ್ತಕ್ಕಂಥದ್ದು ವಿಜಯನಗರದಲ್ಲಿರುವ ದರೋಜಿ ಕರಡಿಧಾಮ ಅಂತೇಳಿ. ಸೊ ಮೊದಲಿಗೆ ಇದೇನಾಗಿತ್ತು ಅಂತಂದರೆ ಬಳ್ಳಾರಿ ಜಿಲ್ಲೆಯಲ್ಲೇ ಕಂಡುಬರ್ತಿತ್ತು. ಪ್ರಸ್ತುತ ಏನಾಗಿದೆ ಅಂತಂದರೆ ಇದು ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಸೊ ದರೋಜಿ ಕರಡಿಧಾಮ, ಏಷ್ಯಾದ ಅತಿ ದೊಡ್ಡ ಕರಡಿಧಾಮ ಯಾವುದು ಅಂತಂದರೆ ಸೊ ಅದು ದರೋಜಿ ಕರಡಿಧಾಮ. 1994ರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. 1994ರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಗೂಡೆಕೋಟೆ ಕರಡಿಧಾಮ ಅಂಥೇಳಿ, ಸೊ ರಾಜ್ಯದ ಎರಡನೇ ಕರಡಿಧಾಮ. ಸೊ ಒಟ್ಟಾರೆ ರಾಜ್ಯದಲ್ಲಿ ನಾವು 4 ಕರಡಿಧಾಮಗಳನ್ನ ಕಾಣ್ತೀವಿ. ಅದರಲ್ಲಿ ಮೊದಲೇದು ಯಾವುದು ಅಂತಂದರೆ ದರೋಜಿ ಕರಡಿಧಾಮ. ಅದೇ ರೀತಿ ಗುಡೇಕೋಟೆ ಕರಡಿಧಾಮ ಅಂತಕ್ಕಂಥದ್ದು ರಾಜ್ಯದ ಎರಡನೇ ಕರಡಿಧಾಮವಾಗ್ತದೆ. ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಸೊ ಗೂಡೆಕೋಟೆ ಕರಡಿಧಾಮ ಎಲ್ಲಿ ಕಂಡುಬರ್ತದೆ ಅಂತಂದರೆ ಸೊ ಬಳ್ಳಾರಿ ಜಿಲ್ಲೆಯಲ್ಲಿ, ಇದು ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ದಾವಣಗೆರೆಯ ರಂಗಯ್ಯನದುರ್ಗ ಮತ್ತು ಕೊಂಡುಕುರಿ ವನ್ಯಧಾಮ ಅಂತಕ್ಕಂಥದ್ದು. ಸೊ ಇದು 4 ಕೊಂಬಿನ ಹುಲ್ಲೆಗಳ ಅಭಯಾರಣ್ಯ ಅಂಥೇಳಿ ಕರೆಸ್ಕೊಳ್ತದೆ. ಸೊ 2011ರಲ್ಲಿ ಇದು ಸ್ಥಾಪನೆ ಆಗ್ತದೆ. ಕರ್ನಾಟಕದ ಏಕೈಕ 4 ಕೊಂಬಿನ ಹುಲ್ಲೆ ಅಭಯಾರಣ್ಯ ಯಾವುದು ಅಂತಂದರೆ ಸೊ ಅದು ರಂಗಯ್ಯನದುರ್ಗ ಮತ್ತು ಕೊಂಡುಕುರಿ ವನ್ಯಧಾಮ ಅಂತಕ್ಕಂಥದ್ದು. ಸೊ ನೆಕ್ಸ್ಟು ಚಿತ್ರದುರ್ಗದಲ್ಲಿ. ಸೊ ಚಿತ್ರದುರ್ಗದಲ್ಲಿ ಕಂಡುಬರ್ತಕ್ಕಂತಹ ಜೋಗಿಮಟ್ಟಿ ಮತ್ತು ಉತ್ತರೆಗುಡ್ಡ ವನ್ಯಧಾಮ ಅಂತಕ್ಕಂಥದ್ದು. ಸೊ ಈ ಜೋಗಿಮಟ್ಟಿ ಅಭಯಾರಣ್ಯವನ್ನು ಒಣಭೂಮಿಯ ಊಟಿ ಅಂಥೇಳಿ ಕರೀತಾರೆ. ಸೊ ಚಿತ್ರದುರ್ಗದಲ್ಲಿ ಕಂಡುಬರುವಂತಹ ಜೋಗಿಮಟ್ಟಿ ಅಭಯಾರಣ್ಯವನ್ನು ಒಣಭೂಮಿಯ ಊಟಿ ಅಂತೇಳಿ ಕರೀತಾರೆ. ಸೊ ಇದು ಕರಡಿಗೆ ಪ್ರಮುಖವಾದಂತಹ ಒಂದು ವನ್ಯಧಾಮ ಆಗ್ತದೆ. ಸೊ ಆಲ್ರೆಡಿ ನಾವು ಕರಡಿಗೆ ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ದರೋಜಿ ಆಗಿರ್ಬೋದು, ಅದೇ ರೀತಿ ಗೂಡೆಕೋಟೆ ಕರಡಿಧಾಮವನ್ನು ಅಬ್ಸರ್ವ್ ಮಾಡಿದ್ವಿ. ಸೊ ಹಾಗೆ ಜೋಗಿಮಟ್ಟಿ ಒಂದು ವನ್ಯಧಾಮ ಅಂತಕ್ಕಂಥದ್ದು ಕೂಡ ಸೊ ಕರಡಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ನೆಕ್ಸ್ಟ್ ಅದೇ ರೀತಿ ಇದನ್ನು ಪರಿಸರದ ಸೂಕ್ಷ್ಮ ವಲಯ ಅಂತ ಹೇಳಿ ಕೂಡ ಘೋಷಣೆ ಮಾಡಿದ್ದಾರೆ. ಸೊ ಇದನ್ನು ಪರಿಸರ ಸೂಕ್ಷ್ಮ ವಲಯ ಅಂತೇಳಿ ಕೂಡ ಕನ್ಸಿಡರ್ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ನೆಕ್ಸ್ಟು ಕೊಪ್ಪಳದಲ್ಲಿ ಕಂಡುಬರ್ತಕ್ಕಂತಹ ಬಂಕಾಪುರ ತೋಳಧಾಮ ಅಂಥೇಳಿ. ಸೊ ರಾಜ್ಯದ ಮೊದಲ ತೋಳಧಾಮ ಎಲ್ಲಿ ಕಂಡುಬರ್ತದೆ ಅಂತಂದರೆ ಸೊ ಬಂಕಾಪುರ. ಸೊ ಬಂಕಾಪುರದಲ್ಲಿ ಕಂಡುಬರ್ತಕ್ಕಂಥದ್ದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಬೆಳಗಾವಿ ವೃತ್ತದಲ್ಲಿ. ಸೊ ಬೆಳಗಾವಿ ವೃತ್ತದಲ್ಲಿ ಪ್ರಮುಖವಾಗಿ ಭೀಮಗಡ, ಅದೇ ರೀತಿ ಘಟಪ್ರಭ, ನೆಕ್ಸ್ಟು ಯಡಹಳ್ಳಿಯ ಚಿಂಕಾರ ವನ್ಯಧಾಮ. ಸೊ ನೋಡಿರಿ, ಭೀಮಗಡ ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಶ್ಚಿಮ ಘಟ್ಟಗಳಲ್ಲಿ ಇದರ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಳ್ತಾ ಹೋಗ್ತದೆ. ಸೊ ಇದು 2011ರಲ್ಲಿ ಘೋಷಣೆಯಾದಂತಹ ಪ್ರಮುಖವಾದ ಒಂದು ವನ್ಯಧಾಮ. ಸೊ ಅದೇ ರೀತಿ ಘಟಪ್ರಭಾ ಪಕ್ಷಿಧಾಮ ಅಂತಕ್ಕಂಥದ್ದು ಇದು ಗೋಕಾಕದಲ್ಲಿ ಕಂಡು ಬರ್ತದೆ. ಇದು ಕೂಡ ತುಂಬ ಪ್ರಸಿದ್ಧಿಯನ್ನು ಪಡೆದಂಥದ್ದು. ಅದೇ ರೀತಿ ಯಡಹಳ್ಳಿ ಚಿಂಕಾರ ವನ್ಯಧಾಮ, ಸೊ ಇದು ಬಾಗಲಕೋಟೆಯಲ್ಲಿ ಕಂಡುಬರ್ತದೆ. ಸೊ ಬಾಗಲಕೋಟೆಯ ಒಂದು ಮುಧೋಳ್ ತಾಲೂಕಿನ ಯಡಹಳ್ಳಿ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಸೊ ಈ ಚಿಂಕಾರ ವನ್ಯಧಾಮ ಅಂತಕ್ಕಂಥದ್ದು ಕಂಡುಬರ್ತದೆ. ಇದು ನಿಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ನೆಕ್ಸ್ಟು ಗುಲ್ಬರ್ಗಾ ವೃತ್ತದಲ್ಲಿ. ಸೊ ಗುಲ್ಬರ್ಗಾ ಡಿಸ್ಟಿಕಲ್ಲಿ ಕಂಡುಬರ್ತಕ್ಕಂತಹ ಚಿಂಚೊಳ್ಳಿ ವನ್ಯಧಾಮ ಅಂತಕ್ಕಂಥದ್ದು ಇದು ಕೂಡ ತುಂಬಾ ಮುಖ್ಯವಾಗ್ತದೆ. ನೆಕ್ಸ್ಟು ಹಾಸನ ವೃತ್ತದಲ್ಲಿ. ಸೊ ಹಾಸನ ವೃತ್ತದಲ್ಲಿ ಕಂಡುಬರ್ತಕ್ಕಂತಹ ತುಮಕೂರಿನ ತಿಮ್ಮಲಾಪುರ ಕರಡಿಧಾಮ ಅಂತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಬುಕ್ಕಪಟ್ಟಣ ಚಿಂಕಾರ ವನ್ಯಧಾಮ ಅಂತೇಳಿ. ಸೊ ಬುಕ್ಕಪಟ್ಟಣದ ಚಿಂಕಾರ ವನ್ಯಧಾಮ, ಸೊ ಇದು ಎರಡೂ ಕೂಡ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರ್ತದೆ.
ಸೊ ಈ ಬುಕ್ಕಪಟ್ಟಣ ಚಿಂಕಾರ ವನ್ಯಧಾಮ ಇದೆಯಲ್ಲ, ಸೊ ಇದು ಚಿಂಕಾರಗಳಿಗೆ ಸಂಬಂಧಪಟ್ಟಂಥದ್ದಾಗ್ತದೆ. ಅದೇ ರೀತಿ ಮುಂದುವರೆದು ನಾವು ಇಲ್ಲಿ ನೋಡ್ತಾ ಬಂದಾಗ ಹಾಸನದಲ್ಲಿ ಅರಸೀಕೆರೆ ಕರಡಿಧಾಮ ಅಂತಕ್ಕಂಥದ್ದು ರಾಜ್ಯದ ಮೂರನೆಯ ಕರಡಿಧಾಮ ಯಾವುದು ಅಂತಂದರೆ ಸೊ ಅದು ಅರಸೀಕೆರೆಯಲ್ಲಿ ಕಂಡುಬರ್ತಕ್ಕಂತಹ ಒಂದು ಕರಡಿಧಾಮ ಆಗ್ತದೆ. ಸೊ ಆಲ್ರೆಡಿ ನಾವು ಮೇಲ್ಗಡೆ ಸುಮಾರು 4 ಕರಡಿಧಾಮಗಳನ್ನ ನೋಡಿದ್ವಿ. ಅಂದರೆ ಮೂರನೇದಾಗಿ ಯಾವುದು ಅನೌನ್ಸ್ ಆಗಿತ್ತು ಅಂತಂದರೆ ಸೊ ಅದು ಹಾಸನದಲ್ಲಿರುವ ಅರಸೀಕೆರೆ ಕರಡಿಧಾಮ ಅಂತಕ್ಕಂಥದ್ದು ನೆನಪಿರಲಿ ತಮಗೆ. ನೆಕ್ಸ್ಟ್ ಮೈಸೂರು ವೃತ್ತದಲ್ಲಿ ಕಂಡುಬರುವ ನುಗು ವನ್ಯಧಾಮ 1934ರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಇದು ಆನೆಯನ್ನು ಪ್ರಮುಖ ಪ್ರಾಣಿಯಾಗಿ ಹೊಂದಿದೆ ಅಂತೇಳಿ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಕಂಡುಬರುವಂತಹ ಪ್ರಮುಖ ವನ್ಯಧಾಮಗಳಾಗ್ತವೆ. ಸೊ ಇಲ್ಲಿ ತಮಗೆ ಈ ಮ್ಯಾಪ್ ಮುಖಾಂತರ ನಾನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಇವುಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ದರೋಜಿ ಕರಡಿಧಾಮ ಆಗಿರ್ಬೋದು, ಗೂಡೆಕೋಟೆ, ಅದೇ ರೀತಿ ರಂಗಯ್ಯನ ದುರ್ಗ, ನೆಕ್ಸ್ಟು ಜೋಗಿಮಟ್ಟಿ, ಶೆಟ್ಟಿಹಳ್ಳಿ, ಅದೇ ರೀತಿ ಗುಡುವಿ, ಅತ್ತಿವೇರಿ, ದಾಂಡೇಲಿ, ನೆಕ್ಸ್ಟ್ ಕಪ್ಪತಗುಡ್ಡ, ಭೀಮಗಡ, ನೆಕ್ಸ್ಟು ಬಂಕಾಪುರ, ಯಡಹಳ್ಳಿ, ಚಿಂಚೋಳ್ಳಿ, ನೆಕ್ಸ್ಟ್ ಘಟಪ್ರಭಾ, ನೆಕ್ಸ್ಟು ಇಲ್ಲಿ ಎಲ್ಲ ನೀವು ನೋಡ್ಬೋದು. ಸೊ ಭಗವಾನ್ ಮಹಾವೀರ, ನೆಕ್ಸ್ಟ್ ಅದೇ ರೀತಿ ನಂದಾ ಹಿಲ್ಸ್. ಸೊ ಈ ಥರ ನೀವೇನಪ್ಪ ಅಂತಂದರೆ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಿ ನಿಮಗಿನ್ನೂ ಕೂಡ ಜಾಸ್ತಿ ನೆನಪು ಉಳಿತದೆ. ಸೊ ಇದನ್ನು ಕೂಡ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.